ನಮಸ್ಕಾರ. ಇವತ್ತು ಹಿಮ್ಮಡಿ ನೋವು. ಹಿಮ್ಮಡಿ ನೋವು ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಪ್ಲಾಂಟರ್ ಫಾಸಿಯಾಟಿಸ್ ಅಂತ ಹೇಳ್ತಾರೆ. ಇದು ಯಾರಿಗೆ ಬರೋದ್ರಿಂದ ನಿಂತು ಕೆಲಸ ಮಾಡುವವರಿಗೆ ಜಾಸ್ತಿ ಬರ್ತದೆ. ಮತ್ತು ಕೆಲವರು ಹೈ ಹೀಲ್ಸ್ ಹಾಕ್ತಾರೆ, ಹೆಣ್ಮಕ್ಳೆಲ್ಲ ಹೈ ಹೀಲ್ಸ್ ಮಾಡಿ ನಡೆಯುವವರಿಗೆ ಈ ಪೇನ್ ಬರುವುದು ಸಹಜ. ಮತ್ತು ಓಟ, ಅತಿಯಾದ ತೂಕ, ಇದು 40 ವರ್ಷ ಮೇಲ್ಪಟ್ಟವರಿಗೆ ಸಾಮಾನ್ಯವಾಗಿ ಕಾಣಿಸ್ತದೆ ಇದು. ಅದರಿಂದ ಇದು ನೋವಂದರೆ ಆ್ಯಕ್ಚುಲಿ ಎದ್ದ ತಕ್ಷಣ ಒಂದು 2-3 ಗಂಟೆ ನಮಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ನೆಲಕ್ಕೆ ಕಾಲು ಊರ್ಲಿಕ್ಕೆ ಆಗೋಲ್ಲ, ಅಂಥ ನೋವು ಬರ್ತದೆ. ಅದಕ್ಕಾಗಿ ನಾನು ಹೇಳ್ತೇನೆ ಈ ಒಂದು ಆಸನ ಸ್ಟೈಲ್ ಯೋಗಾಸನ, ಅದನ್ನು ನೀವು ಮಾಡಿ 15 ದಿವಸದ ಒಳಗಡೆ ನಿಮ್ಮ ನೋವು ಸಂಪೂರ್ಣವಾಗಿ ರಿಲೀಫ್ ಆಗ್ತದೆ. ಇದು ನಾನು ಗ್ಯಾರಂಟಿ ಸಹ ಕೊಡ್ತೇನೆ. ಯಾಕೆಂದರೆ ಈ ನೋವು ತುಂಬ ಇದು ಕೆಲವರಿಗೆ ನಾನು ಆ ಯೋಗಾಸನ ಮಾಡಿಸುವಾಗ ಅವರಿಗೆ ಹೇಳಿಕೊಟ್ಟು ಅವರಿಗೆ ಗುಣ ಆದವರು ಸಹ ಇದ್ದಾರೆ. ಅದಕ್ಕಾಗಿ ನಿಮ್ಮ ಫ್ರೆಂಡ್ಸ್ನವರಿಗೆ ಸಹ, ನಿಮ್ಮ ರಿಲೇಟಿವ್ಸ್ ಎಲ್ಲ ನೋವಿದ್ದರೆ ಇದನ್ನು ಕಲಿಸೋದು. ಆ ನೋವು ತುಂಬ ನೋವು, ಕಾಲು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ನೆಲಕ್ಕೆ ಊರ್ಲಿಕ್ಕೆ ಆಗೋಲ್ಲ, ಕೆಲಸ ಮಾಡಲಿಕ್ಕೆ ಸಹ ಆಗೋಲ್ಲ, ಕೆಲವರಿಗೆ ಅಡುಗೆ ಕೆಲಸ ಮಾಡಲಿಕ್ಕೆ ಸಹ ಆಗೋಲ್ಲ. ಈ ನಿಂತು ಕೆಲಸ ಮಾಡುವವರಿಗೆ ಇದು ಸಾಮಾನ್ಯವಾಗಿ ಬಂದೇ ಬರ್ತದೆ. ಇದು ಕೆಲವೊಂದು ಈ ವಜ್ರಾಸನ ಮತ್ತು ಪಶ್ಚಿಮೋತ್ತಾಸನ ಮಾಡುವುದರಿಂದ ಈ ಉರಿಯೂತ ಕಡಿಮೆ ಆಗಲು ಸಹ ಸಹಾಯ ಮಾಡ್ತದೆ, ಮತ್ತು ಸ್ನಾಯುವನ್ನು ಬಲಪಡಿಸ್ತದೆ ಆ್ಯಕ್ಚುಲಿ ಈ ರೀತಿ ಮಾಡೋದನ್ನು. ಮತ್ತು ಈ ವೃಕ್ಷಾಸನ ಮತ್ತು ತಾಡಾಸನ ಎಲ್ಲ ಇದು ನಮ್ಮ ಸಮತೋಲನವನ್ನು ಕಾಯ್ತದೆ ಲೆಗ್ಸಿನಲ್ಲಿ. ಕೆಲವರು ನಡೆಯುವಾಗ ಸಹ ತಪ್ಪು ಹೆಜ್ಜೆಗಳಿಂದ ಸಹ ಇದರದ್ದು ಬರುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಈ ಒಂದು ಆಸನ ಈ ಒಂದು ಮಾಡಿ ನಿಮ್ಮೆಲ್ಲರ ಆರೋಗ್ಯವನ್ನು ಗುಣಪಡಿಸಿ ಅಂತ ನಾನು ಇದು ಮಾಡಿದೆ. ಇದು ನಾನು ಆ್ಯಕ್ಚುಲಿ 10 ಡೇಸ್ನೊಳಗಡೆ ಇದು ಗುಣ ಆಗ್ತದೆ. ನಮ್ಗೆ 15 ದಿವಸ ಕೊಡ್ತೇನೆ. ಆ್ಯಕ್ಚುಲಿ 15 ದಿವಸ ಮಾತ್ರ ನೀವು ಪರ್ಫೆಕ್ಟಾಗಿ ಒಂದು ದಿವಸಕ್ಕೆ ಒಂದು 10 ನಿಮಿಷ ಇದನ್ನು ಕ್ರಿಯೆ ಮಾಡಿ ನಿಮ್ಮ ಇದು ಮತ್ತೊಂದು ಹೇಳ್ತೇನೆ, ಯಾವ ಡಾಕ್ಟರ್ಸ್ನಿಂದ ಸಹ ಈ ನೋವು ಗುಣಪಡಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದು 100% ನಾನು ಹೇಳಿ ಹೇಳ್ತೇನೆ. ಕೆಲವರು ಸುಸ್ತಾಗಿ ಹೋದವರು ಸಹ ಈ ಯೋಗಾಸನ ಮಾಡಿದ ನಂತರ ಗುಣ ಹೋದವರು ತುಂಬ ಮಂದಿದ್ದಾರೆ. ನೀವು ಡಾಕ್ಟರ್ಸ್ ಹೋದರೆ ಅದು ಹಿಮ್ಮಡಿ ಎಲುಬು ಸವೆತಾಗಿದೆ, ಅಲ್ಲಿ ಏನೇನೋ ಸಮಸ್ಯೆಯನ್ನು ಕ್ರಿಯೇಟಿವ್ ಮಾಡ್ತದೆ. ಅದಕ್ಕಾಗಿ ಪ್ಲೀಸ್ ಈ ಆಸನವನ್ನು ಮಾಡಿ ನೋಡಿ, ನಿಮಗೆ 100% ಗುಣಮುಖರಾಗಿರ್ತೀರ ಅಂತ ನಾನು ಈ ಮೂಲಕ ಹೇಳ್ತೇನೆ. ಯಾಕಂದರೆ ಎಲ್ಲರೂ ಅಂದರೆ ಯೋಗಾಸನದ ಒಂದು ನಮಗೆ ಅದರದ್ದೊಂದು ಮೌಲ್ಯ ಗೊತ್ತಾಗೋದು ಕೆಲವೊಂದು ರೋಗವು ಗುಣವಾದಾಗ ಮಾತ್ರ ನಮ್ಮ ಬಾಡಿಯನ್ನು ಇದು ಮಾಡ್ತಾರೆ. ಅದಕ್ಕಾಗಿ ಪ್ಲೀಸ್ ದಯವಿಟ್ಟು ಈ ಒಂದು ಆಸನ ಮಾಡಿ ಅಂತೇಳಿ ಈಗ ನಾನು ಆಸನವನ್ನು ತೋರಿಸ್ತೇನೆ, ಅದೇ ರೀತಿ ಮಾಡಿ. Okay, thank you. ನೋಡಿ, ಹಿಮ್ಮಡಿ ನೋವು ಅಂತ ಹೇಳ್ತಾರೆ. ಹಿಮ್ಮಡಿ ನೋವು ಆ್ಯಕ್ಚುಲಿ ಹಿಮ್ಮಡಿ ನೋವು ಬರೋದು, ಹಿಮ್ಮಡಿ ನೋವು ಬರೋದು ಆ್ಯಕ್ಚುಲಿ ಈ ಭಾಗ ಬೆಳಿಗ್ಗೆದ್ದು ಕಾಲು ನೆಲಕ್ಕೆ ಇಳೋದು ತುಂಬ ನೋವಾಗ್ತದೆ. ಅದು ಆ ನೋವನ್ನು ಸಹಿಸ್ಕೊಳ್ಳಿಕ್ಕೆ ಆಗೋಲ್ಲ, ನೆಲಕ್ಕೆ ಕಾಲು ಇಡಲು ಸಹ ಆಗೋದಿಲ್ಲ. ಮಲಗಿ ಮಲಗಿ ಎದ್ದೇಳುವಾಗ ಸ್ವಲ್ಪ ಹೊತ್ತು ಆ ನಂತರ ಒಂದು ಸ್ವಲ್ಪ ಸುಧಾರಿಸ್ತಾ ಹೋಗ್ತದೆ. ಬೆಳಿಗ್ಗೆ ತುಂಬ ನೋವು ಇದು ಅಂದರೆ ಓವರ್ ವೆಯ್ಟ್ ಆದವರಿಗೆ ಬರ್ತದೆ ಇದು. ಮತ್ತು ಜಾಸ್ತಿ ವ್ಯಾಯಾಮ ಮಾಡುವವರಿಗೆ ಮತ್ತು ರನ್ನಿಂಗ್ ರೇಸಿನಲ್ಲಿರುವವರಿಗೆ ಈ ನೋವು ಬರುವುದು ಅಂತ ಸಹಜ ಗುಣ. ಮತ್ತು ಹಿಮ್ಮಡಿ ನೋವು ಜಾಸ್ತಿ ನಿಂತು ಕೆಲಸ ಮಾಡುವವರಿಗೆ ಸಹ ಬರ್ತದೆ. ಪೊಲೀಸ್ ಇಲಾಖೆ ಮತ್ತು ಬ್ಯೂಟಿಷಿಯನ್ ಮತ್ತು ಕಟ್ಟಿಂಗ್ ಎಲ್ಲ ಮಾಡ್ತಾರೆ, ಹೇರ್ ಕಟ್ಟಿಂಗ್ ಎಲ್ಲ, ಅಂಥವ್ರು ತುಂಬ ನೋವು ಬರ್ತದೆ. ಮತ್ತು ಓವರ್ ವೇಟಿನಿಂದ ಸಹ ಬರ್ತದೆ. ಅದಂದರೆ ಓವರ್ ವೇಟಿಂದ ಬಂದು ಇಲ್ಲಿ ತುಂಬ ಸ್ನಾಯುಗಳು ತುಂಬ ಇದಾಗ್ತದೆ. ಇದು ಸ್ಟ್ರೆಚಿಂಗ್ ಬೇಕು. ಯಾವ ರೀತಿ ಸ್ಟ್ರೆಚಿಂಗ್ ಮಾಡಬೇಕಂತ ನಾನು ಹೇಳ್ತೇನೆ. ಯೋಗದಲ್ಲಿ ಇದನ್ನು ಗುಣಪಡಿಸ್ಬೋದು. ಅದಕ್ಕಾಗಿ ನಾನೊಂದು ಈಗೊಂದು ನಿಂತ್ಕೊಂಡು ಯಾವ ರೀತಿ ಅಂದರೆ, ಈ ನಿಮ್ಮ ಮನೆಯಲ್ಲಿ ಇಂಥ ಬಾಗಿಲುಂಟಲ್ಲ, ಅದರಲ್ಲಿ ಈ ಪ್ಲೇಸ್ ನೋಡಿ, ಈ ಪ್ಲೇಸಲ್ಲಿಂದ ನಿಂತರೆ ಸಾಕ್ತದೆ. ಅದಕ್ಕೆ ನಾನು ತೋರಿಸೋದು ಯಾವ ರೀತಿ ನೋಡಿ, ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಕಾಲು ಮಾತ್ರ ಪಾದ ಭಾಗ ಈ ರೀತಿ ಇರಬೇಕು ನೋಡಿ, ಈ ರೀತಿ ಇರಬೇಕು, ತುಂಬ ಜಾರಿಸಿರ್ಬೇಕು. ಅಂದರೆ ನೆಲಕ್ಕೆ ಟಚ್ ಮಾಡಬಾರ್ದು, ಪೂರ್ತಿ ಈ ರೀತಿ ಇರಬೇಕು. ಅಂದರೆ ಈ ಭಾಗ ಸ್ಟ್ರೆಚಿಂಗ್ ಆಗಬೇಕು. ಯಾವುದು? ಈ ಭಾಗ ಸ್ಟ್ರೆಚಿಂಗ್ ಆಗಬೇಕು. ಅದಕ್ಕೆ ಆ ರೀತಿ ನಿಲ್ಕೊಳ್ಬೇಕು ನೋಡಿ. ಈಗ ನೋಡಿ, ನೋಡಿ ಇಲ್ಲಿ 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 ಇಡ್ತೇನೆ ನೋಡಿ, ಇಲ್ಲಿ ಕಾಲು ಸರಿಯಾಗಿ ನೋಡಿ, ಇನ್ನೊಂದು ಪೂರ್ತಿ ನೆಲಕ್ಕೆ ಟಚ್ ಆಗಬಾರ್ದು. ಇಷ್ಟು ಇಲ್ಲಿ ಇಲ್ಲಿ ನೋಡಿ, ಇಷ್ಟು ಈ ಭಾಗ. ಅದಕ್ಕೆ ಕಾಲು ಈ ರೀತಿ ಇಟ್ಕೊಂಡು ಇದು ಸರಿಯಾಗಿ ಇಟ್ಕೊಳ್ಳಿ. ಈ ರೀತಿ ಅಂದರೆ ನಾನು ನಿಂತಾಗಿ ನಿಲ್ಲಬೇಡಿ. ಯಾವುದಾದ್ರೂ ನೀವು ಬಾಗಿಲಿನ ಇದುಂಟಲ್ಲ, ದಾರಂದ ಉಂಟಲ್ಲ, ಅಲ್ಲಿ ಈ ರೀತಿ ನಿಲ್ಲಿ ನೋಡಿ. ಫೋರ್ಸ್ ತುಂಬ ಬಿಡಬೇಕು. ಇಲ್ಲಿ ಎಲ್ಲ ಸೆಳೆತ ಬರ್ತದೆ, ಆ ಸೆಳೆತವನ್ನು ಅನುಭವಿಸ್ತಾ ಇರಬೇಕು ನಿಜವಾಗಿ. ಇದೊಂದು ನಿಮಗೊಂದು 5 ನಿಮಿಷ ಮಾಡಿ. ಇದೊಂದು 1-2 ನಿಮಿಷ ಫಸ್ಟ್ ಅಭ್ಯಾಸ ಮಾಡುವಾಗ ಮಾಡಿ, ಆ ನಂತರ ಒಂದು 2-3 ನಿಮಿಷ ಕಂಟಿನ್ಯೂ ಕೊಂಡೋಗಿ. ಓಕೆ, ಇದು ಸ್ಟ್ರೆಚಿಂಗ್ ಮಾಡ್ತೀವಿ ಈ ರೀತಿ. ಈ ರೀತಿ ಸ್ಟ್ರೆಚಿಂಗ್ ಮಾಡಿದಾಗ ನಿಮಗೆ ನೋವಿನ ಸೆಳೆತ ಪೂರ್ತಿ ನಿಮಗೆ 10 ದಿವಸದ ಒಳಗಡೆ ಎಲ್ಲವೂ ಸಂಪೂರ್ಣವಾಗಿ ನೋವು ಇದಾಗ್ತದೆ. ಮತ್ತು ಇದಕ್ಕೆ ಬೇರೆ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಬೇರೆ ಒಂದು ಆಸನ ನೋಡಿ, ಈ ರೀತಿಯಾಗಿ ಇನ್ನು ಬೇರೆ ಒಂದು ಆಸನ ಮಾಡ್ತೇನೆ. ಇನ್ನೊಂದು ಅಧೋಮುಖಾಸನ. ಅಧೋಮುಖಾಸನ ನೋಡಿ, ನಾನು ಬ್ಯಾಕ್ ಸೈಡ್ ನಿಮ್ಗೆ ತೋರಿಸ್ತೇನೆ. ಆ್ಯಕ್ಚುಲಿ
ಅಧೋಮುಖಾಸನ ನೋಡಿ, ಈ ರೀತಿ ಅಧೋಮುಖಾಸನ ಮಾಡಬೇಕು. ಇಲ್ಲಿ ಈ ಭಾಗ ಸೆಳೆತ ಬರಬೇಕು, ಚೆನ್ನಾಗಿ ಸೆಳೆತ ಬರಬೇಕು. ಇದು ಅಧೋಮುಖಾಸನ.
ನೆಕ್ಸ್ಟ್ ವಜ್ರಾಸನ. ವಜ್ರಾಸನದಲ್ಲಿ ಕೂತ್ಕೊಳ್ಳಿಕ್ಕಾಗಿ ಈ ರೀತಿ ಕೂತ್ಕೊಳ್ಳಿ. ಆಗ ಸ್ಟ್ರೆಚಿಂಗ್ ಆಗ್ತದೆ ಹಿಮ್ಮಡಿಗೆ. ಅಲ್ಲಿ ಸ್ನಾಯುಗಳ ಸ್ಟ್ರೆಚಿಂಗ್ ಅಂದರೆ ಸಹ ಪೇನ್ ರಿಲೀಫ್ ಆಗ್ತದೆ. ಈ ರೀತಿ ಕೂತ್ಕೊಳ್ಬೇಕು. ಇದು ವಜ್ರಾಸನಲ್ಲಿ ಕೂತ್ಕೊಳ್ಬೇಕು. ಆನಂತರ ಪಶ್ಚಿಮೋತ್ತಾಸನ. ಪಶ್ಚಿಮೋತ್ತಾಸನ ಮಾಡುವಾಗ ಕಾಲು ಈ ರೀತಿ ಬರಬೇಕು, ಇಲ್ಲಿ ಸೆಳೆತ ಬರಬೇಕು ಕಾಲು. ನಿಮಗೆ ಪಶ್ಚಿಮೋತ್ತಾಸನ ಮಾಡಲಿಕ್ಕೆ ಆಗದಿದ್ದರೂ ಅಂದರೆ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಅಂದರೆ ಈ ಕೆಳಗಡೆಯನ್ನು ಇಟ್ಕೊಂಡು ಅದೇ ನೋಡಿ ಈ ರೀತಿ ಇಟ್ಕೊಂಡು ಎಳೆಯಿರಿ, ಸಾಕು. ಇದು ಪಶ್ಚಿಮೋತ್ತಾಸನ. ಕೆಲವರಿಗೆ ಬೆಂಡ್ ಮಾಡಲಿಕ್ಕೆ ಪಶ್ಚಿಮೋತ್ತಾಸನ ಬೆಂಡ್ ಮಾಡುವಾಗ ಪೂರ್ತಿ ಇದೇ ಆಗ್ತದೆ. ಈಗ ಪೂರ್ತಿ ಎಳೆಯಿರಿ. ಓಕೆ, ಈ ರೀತಿ ಎಳೆಯಿರಿ, ಈ ರೀತಿ ಎಳೆದರೆ ಸಾಕು. ಇಲ್ಲದ್ರೆ ಒಂದು ಹಗ್ಗ, ಒಂದು ಟವಲ್ ಹಾಕಿ ಈ ರೀತಿ ಎಳೆಯಿರಿ, ಹಿಂದಕ್ಕೆ ಎಳೆಯಿರಿ. ಆಗ ಹಿಮ್ಮಡಿ ಸ್ಟ್ರೆಚಿಂಗ್ ಆಗ್ತದೆ. ಇದು ಸ್ಟ್ರೈಟ್ ಇಟ್ಕೊಳ್ಬೇಕು, ಈ ರೀತಿ ಇಟ್ಕೊಳ್ಬೇಕು. ನಂತರ ನಂತರ ನೋಡಿ ಈ ರೀತಿ ಕೊಂಡು ತಾಡಾಸನ. ತಾಡಾಸನ ಸಹ ಸರಿಯಾಗಿ ನಿಲ್ಲಿ. ತಾಡಾಸನದಲ್ಲಿ ತಾಡಾಸನ ಕರೆಕ್ಟಾಗಿ ನಿಲ್ಲಿ. ತಾಡಾಸನ, ಇದು ತಾಡಾಸನ. ನಂತರ ವಜ್ರಾಸನ ಅಂದರೆ ಸಮತೋಲನ ಕಾಯ್ತದೆ. ಯಾವಾಗಲೂ ತಾಡಾಸನ ಮತ್ತು ವಜ್ರಾಸನ ಸಮತೋಲನ ಕಾಯ್ತದೆ ನೋಡಿ, ಸಮತೋಲನ ಕಾಯ್ತದೆ. ಇಲ್ಲಿ ಇಷ್ಟ ಮಾಡ್ಲಿಕ್ಕೆ ಹೋಗಬೇಡಿ, ಈ ರೀತಿ ಗೋಡೆಗೆ ಹೊರಗೆ ಮಾಡಿ. ಆಗದಿದ್ದರೆ ಗೋಡೆಗೆ ಪೂರ್ತಿ ಹೊರಗೆ, ಇಲ್ಲದ್ರೆ ಈ ರೀತಿ ನಿಂತ್ಕೊಳ್ಳು ಸಾಧ್ಯ ಈ ರೀತಿ, ಇಲ್ಲದ್ರೆ ಗೋಡೆಗೆ ಟಚ್ ಮಾಡಿ ಒಳಗೆ, ಇಲ್ಲ ಕೈ ಕಾಲು ಮುರಿಯೋದು ಬೇಡ ನೀವು. ಈ ರೀತಿ ಗೋಡೆಗೆ ಟಚ್ ಮಾಡಿ ಈ ರೀತಿ ಆರಾಮ್ಸಾಗಿ ನಿಲ್ಲಿ. ಮೇಲೆ ಕೈ ಎತ್ತಬೇಕಂತ ಸಹ ಇಲ್ಲ, ಎತ್ತಿದ ಓಕೆ, that is ಈ ರೀತಿ ಇಲ್ಲಿ. ಆನಂತರ ನೋಡಿ, ಇನ್ನು ವಜ್ರಾಸನ ಆದ ನಂತರ ಇನ್ನೊಂದು ನೋಡಿ, ಕಾಲು ಈ ರೀತಿ ಇಟ್ಕೊಂಡು, ಈ ರೀತಿ ಇಟ್ಕೊಂಡು ನೋಡಿ, ಕಾಲನ್ನು ನೇರವಾಗಿ ಈ ರೀತಿ ತುದಿಗಾಲಲ್ಲಿ ನಿಲ್ಲಿ, ತುದಿಗಾಲಲ್ಲಿ. ಓಕೆ, ತುದಿಗಾಲಲ್ಲಿ ನಿಲ್ಲಬೇಕು. ಇಷ್ಟು ಆಸನ ಮಾಡಿದರೆ ನಿಮ್ಮ ನೋವು 15 ದಿವಸದಲ್ಲಿ ಪೇನ್ ರಿಲೀಫ್ ಆಗಿ ನೀವು ನಾರ್ಮಲ್ ಆಗಿರ್ತೀರಿ. ಇದನ್ನು ನೀವು ಮಾಡಿ ನೋಡಿ, ನಿಮ್ಮ ನೋವು ಮಂಗಮಾಯ. ಇದನ್ನು 100% ಗ್ಯಾರಂಟಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮಗೆ ನೋವು ಕಡಿಮೆ ಆದರೆ ಬೇರೆಯವರಿಗೆ ಕಲಿಸಿ, ಅದಕ್ಕಿಂತ ಮುಂಚೆ ಕಲಿಸಬೇಡಿ, ನಾನೇ ಹೇಳ್ತೇನೆ. ಸಬ್ಸ್ಕ್ರೈಬ್ ಸಹ ನೀವು ಮಾಡೋದಾದ್ರೆ 15 ದಿವಸ ಕಾಯಿರಿ ಸಬ್ಸ್ಕ್ರೈಬ್, ನನ್ನ ನೋವು ಗುಣ ಆಗ್ತದೆ ಅಂತ. ಆ ನಂತರ ನೀವು ಸಬ್ಸ್ಕ್ರೈಬ್ ಮಾಡಿ. ಗುಣ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಲ್ಲದ್ರೆ ನೀವು ಲೈಕ್ ಮಾಡಬೇಡಿ. ಆದರೆ ಕೊನೆ ತನಕ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಓಕೆ.